ನಮಸ್ಕಾರ, ನನ್ನ ಹೆಸರು ಋತಿಕೇಶ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಮಾಡಿರುವ ಮಾದರಿ ಹೆಸರು ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆ. ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆಯ ಮಾದರಿಗೆ ಬೇಕಾಗ್ತಕ್ಕಂಥ ಸಾಮಗ್ರಿಗಳು: ಒಂದು ಒಂದು ಡಿ ಸಿ ಮೋಟಾರ್, ಒಂದು ಪಿ ವಿ ಸಿ ಪೈಪ್, ಒಂದು ಅರ್ಧ ಕಟ್ ಮಾಡುವಂಥ ವಾಟರ್ ಬಾಟಲ್ ಮತ್ತು ಒಂದು D C motor, nine volt battery. Plastic ತ್ಯಾಜ್ಯ ನಿರ್ವಹಣೆ ಈ ಮಾದರಿಗಳ ಅನುಕೂಲಗಳೇನು, ಅನನುಕೂಲಗಳೇನೆಂದ್ರೆ, ಅನುಕೂಲಗಳಂದ್ರೆ ಈಗ ಏನೋ ತರಕ್ ಹೋದಾಗ ಅಂಗಡಿಯಲ್ಲಿ ಕವರ್, ಪ್ಲಾಸ್ಟಿಕ್ ಕವರ್ಗಳಿಂದ ನಮ್ಗೆ ಓಕೆ ಬಳಕೆ ಆಗುತ್ತೆ ಪ್ಲಾಸ್ಟಿಕ್ ಕವರ್. ಅದೇ ಪ್ಲಾಸ್ಟಿಕ್ ಕವರ್ ನೀವು ಎಸಿತೀರ, ಎಸೆದಾಗ ಅದು ಗಾಳಿ ಮೂಲಕ ಎಲ್ಲರೂ ಹೋಗಿ ಬಿದ್ದಿರುತ್ತೆ. ಅದನ್ನ ಬೆಂಕಿ ಹಾಕಿ ಎಬ್ಬಿಸ್ತಾರೆ, ವಾಯು ಮಾಲಿನ್ಯ ಆಗುತ್ತೆ. ಅಕಸ್ಮಾತ್ ಅದು ನೀರಾಗಿ ಹೋಗಿ ತೇಲ್ಕೊಂಡು ಹೋಗಿ ಬಿದ್ದಾಗ ಜಲ ಮಾಲಿನ್ಯ ಆಗುತ್ತೆ. ಜಲ ಮಾಲಿನ್ಯ ಆಗಿ ವನ್ಯಜೀವಿಗಳಿಗೆ ಅಪಾಯಕಾರಿಯಾಗುತ್ತೆ. ಮಾನವನಿಗೆ ವಾಯು ಮಾಲಿನ್ಯದಿಂದ ಮಾನವನಿಗೆ ದುಷ್ಪರಿಣಾಮ ಬೀಳುತ್ತದೆ. ಈಗ ಆಗ್ಬಾರ್ದು ಅಂದ್ರೆ ಮರುಚಕ್ರೀಕರಣ ಆಗಬೇಕು. ಮರುಚಕ್ರೀಕರಣ ಅಂದ್ರೆ ಒಂದು ವಸ್ತುವನ್ನು ಮತ್ತೆ ಉಪಯೋಗಿಸುವುದು. ಈಗ ಇಲ್ಲಿ ನಾನು ಮರುಚಕ್ರೀಕರಣ ಹೇಗಾಗುತ್ತೆ ಅಂತ ತೋರಿಸ್ತೇನೆ. ಈಗ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೇನೆ. ಈ ರೀತಿ ಎಲ್ಲವುದನ್ನು ಪುಡಿ ಪುಡಿ ಮಾಡುತ್ತೆ. ಅದಾದ ನಂತರ ಇದು ಒಂದೊಂದು ಹಂತ ಹಂತವಾಗಿ ಇದರ ಮೇಲೆ ಬರುತ್ತದೆ. ಈ ಹಂತ ಹಂತವಾಗಿ ಈ ಇದರೊಳಗಡೆ ಬೀಳುತ್ತೆ. ಈ pipe P V C pipe ಇಂದ ಮೂಲಕ ಈ ಸಣ್ಣ ಪೈಪ್ನಿಂದ ಇಲ್ಲೊಂದು ರಂಧ್ರ ಇದೆ. ಈ ರಂಧ್ರದೊಳಗಡೆ ಹೋಗಿ, ಈ ರಂಧ್ರದೊಳಗಡೆ ಹೋದಾಗ ಇಲ್ಲಿಂದ ಅದು ಆ ಮಷಿನ್ ಕೂಡ ತಿರುಗುತ್ತೆ. ಒಂದು ಹೊಸ ರೂಪವನ್ನು, ಒಂದು ಪ್ಲಾಸ್ಟಿಕ್ಕಿಗೆ ಹೊಸ ರೂಪವನ್ನು ನೀಡುತ್ತದೆ. ಅದಾದ ನಂತರ ಇಲ್ಲಿಂದ ಒಂದು ಹೊಸ ವಸ್ತುವು ಉತ್ಪತ್ತಿಯಾಗುತ್ತದೆ. ಧನ್ಯವಾದಗಳು.